ಪೂರ ಪೂರ ಸುಲ್ತಾನಪುರ.
ಮಾವನ ಗತ್ತ.
ಹೌದಾ? ಆ ಹುಡುಗಿಯೆಲ್ಲ ಗೊತ್ತಾಯ್ತು ಕರೆ ಗತ್ತ. ಮತ್ತಿಲ್ಲಿ ಬಿಜಾಪುರ ಗೋಳ ಗುಮ್ಮಟ ಬಂದು ಬಂದು ಮತ್ತೆ ಗತ್ ವಿಶಾಲ.
ಬಾಳ ಕೆಟ್ಟ ಸುಲ್ತಾನಪುರ.
ಹೌದಾ?
ಹುಡುಗನ ಗತ್ತ.
ಹೌದು.
ಹೂ ಅಂದ್ರ ಗೆಳತಿ ನಿನ್ನ ಒಯ್ತನ ಗೊತ್ತ.
ಹೊತ್ತ.
ಹೂ ಅಂದ್ರ ಹುಡುಗಿ ನಿನ್ನ ಒಯ್ತನ ಗೊತ್ತ.
ಬಾಳ ಕೆಟ್ಟ, ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗಲ ಗತ್ತ.
ಏ.
ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗಲ ಗತ್ತ. ಹೂವಂದ್ರ ಹುಡುಗಿಲೆಲ್ಲ ಒಯ್ತಲೆ ಹೊತ್ತ. ಹೂವಂದ್ರ ಹುಡುಗಿಲೆಲ್ಲ ಒಯ್ತಲೆ ಹೊತ್ತ.
ಏ ಬಾಳ ಕೆಟ್ಟ.
ಬಾಳ ಕೆಟ್ಟ.
ಕೆಟ್ಟ ಕೆಟ್ಟ.
ಕೆಟ್ಟ ಕೆಟ್ಟ.
ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನಪುರ ಹುಡುಗರ ಗತ್ತ. ಬಾಳ ಕೆಟ್ಟ ಸುಲ್ತಾನ್ಪುರ
ಬಾಳ ಕೆಟ್ಟ ಸುಲ್ತಾನ್ಪುರ್ ಹುಡುಗಲ ಗತ್ತ.
ಹೂ ಅಂದ್ರ ಹುಡುಗಿ ನಿನ್ನ ಒಯ್ತನ ಗೊತ್ತ.
ಹೊತ್ತ.
ಹೂ ಅಂದ್ರ ಗೆಡಕಿ ನಿನ್ನ ಒಯ್ತನ ಗೊತ್ತ.
ಬಾಳ ಕೆಟ್ಟ, ಬಾಳ ಕೆಟ್ಟ ಬಿರು ಬಿರು, ಬಾಳ ಕೆಟ್ಟ ಸುಲ್ತಾನ್ಪುರ್ ಹುಡುಗಲ ಗತ್ತ.
ಏ.
ಬಾಳ ಕೆಟ್ಟ ಸುಲ್ತಾನ್ಪುರ್ ಹುಡುಗಲ ಗತ್ತ. ಹೂವಂದ್ರ ಹುಡುಗಿಲೆಲ್ಲ ಒಯ್ತಲೆ ಹೊತ್ತ. ಹೂವಂದ್ರ ಹುಡುಗಿಲೆಲ್ಲ ಒಯ್ತಲೆ ಹೊತ್ತ.
ಏ ನನ್ನ ಜೋಡಿ ಹಾಡ್ಬೇಕಾದ್ರ ಬೇಕ ತಾಕತ್ತ.
ಹಲೋ
ಸಬದಾಗ ಆಡಬೇಕು ಸುರದಾಗ ಮೋತ.
ಹಲೋ ಹಲೋ. ಮೊತ್ತ.
ಏ ನನ್ನ ಹಾಡಿನ ಹಾಡಿನ ನನ್ನ ಹಾಡಿನ ನನ್ನ ಹಾಡಿನ ಮ್ಯಾಲ ಹುಡುಗಿ ಇಡಬೇಕು ಚಿತ್ತ.
ನನ್ನ ಹಾಡಿಲ್ಲ, ನನ್ನ ಹಾಡಿಲ್ಲ, ನನ್ನ ಹಾಡಿಲ್ಲ ಹುಡುಗಿ, ನನ್ನ ಹಾಡಿಲ್ಲ, ನನ್ನ ಹಾಡಿನ ಬ್ಯಾಲ ಹುಡುಗಿ ಎಡಬೇಕ ಚಿತ್ತ.
ನನ್ನ ಹಾಡಿನ ಮ್ಯಾಲ ಹುಡುಗಿ ಇಡಬೇಕು ಚಿತ್ತ. ವಾದಾರ ಬರುದಿಲ್ಲ ವಾದಂತ ಗೊತ್ತ.
ಜಾಡ್ಸಕಿನ.
ವಾದಾರ ಬರುದಿಲ್ಲ ವಾದಂತ ಗೊತ್ತ.
ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ.
ಬಾಳ ಕೆಟ್ಟ, ಏ
ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ. ಹೂವಂದ್ರ ಹುಡುಗಲೆಲ್ಲ ಒಯ್ತಲೆ ಹೊತ್ತ.
ಏ
ಹೂವಂದ್ರ ಹುಡುಗಿಲೆಲ್ಲ ಒಯ್ತಲೆ ಹೊತ್ತ.
ಏ ನೋಡ್ತಾ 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 ಆಗಿ ಹೋಯ್ತು ಶಾನೆ ಪೀರುತಿ.
ನೋಡ್ತಾ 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 ನೋಡ್ತಾ
ನೋಡ್ತಾ ನೋಡ್ತಾ ಆಗಿ ಹೋಯ್ತು ಶಾನೆ ಪೀರುತಿ.
ನೋಡ್ತಾ ನೋಡ್ತಾ
ಪಕ್ಕದಲ್ಲಿದ್ರೆ ನಾನೇ ಶಿವ, ನೀನೇ ಪಾರ್ವತಿ. ಪಸಂದಾಗವಳೆ ಹುಡುಗಿ, ಪಸಂದಾಗವಳೆ, ಪಸಂದಾಗವಳೆ ಹುಡುಗಿ, ಪಸಂದಾಗವಳೆ.
ನೋಡ್ತಾ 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 ಆಗಿ ಹೋಯ್ತು ಶಾಲೆ ಪೇರುತ್ತೆ.
ನೋಡ್ತಾ ನೋಡ್ತಾ ಆ
ನೋಡ್ತಾ ನೋಡ್ತಾ ಆಗಿ ಹೋಯ್ತು ಶಾಲೆ ಪೇರುತ್ತೆ. ಪಕ್ಕದ ಲಾಲ ಶಿವಾಲೆಲ್ಲ ಪಾರ್ವತಿ. ಪಸಂದಾಗವಳೆ, ಹುಡುಗಿ ಪಸಂದಾಗವಳೆ, ಸುಂದರದವಳೆ, ಹುಡುಗಿ ಲೈಕಾದವಳೆ.
ಏ ನನ್ನ ಜೋಡಿ ಹಾಡ್ಬೇಕಾದ್ರೆ ಬೇಕ ತಾಕತ್ತ, ಸಬದಾಗ ಹಾಡಬೇಕು ಸುರದಾಗ ಮೊತ್ತ.
ಸ್ವರದಾಗ ಮೊತ್ತ ಬುತ್ತ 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 ಬುತ್ತ.
ಏ ನನ್ನ ಹಾಡಿನ ಹಾಡಿನ ನನ್ನ ಹಾಡಿನ ಹಾಡಿನ ನನ್ನ ಹಾಡಿನ ಮ್ಯಾಲ ಹುಡುಗಿ ಇಡಬೇಕು ಚಿತ್ತ.
ನನ್ನ ಹಾಡಿನ, ನನ್ನ ಹಾಡಿನ, ನನ್ನ ಹಾಡಿನ ಹುಡುಗಿ, ನನ್ನ ಹಾಡಿನ, ಏ ನನ್ನ ಹಾಡಿನ ಬ್ಯಾಲ ಹುಡುಗಿ ಇಡಬೇಕ ಚಿತ್ತ.
ಏ ನನ್ನ ಹಾಡಿನ ಮ್ಯಾಲ ಹುಡುಗಿ ಇಡಬೇಕು ಚಿತ್ತ. ವಾದಾರ ಬರುದಿಲ್ಲ ವಾದದ ಹೊತ್ತ, ವಾದಾರ ಬರುದಿಲ್ಲ ವಾದಂತ ಗೊತ್ತ.
ಪಾದದ ಹೊತ್ತ. ಬಾಳ ಕೆಟ್ಟ, ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ.
ಬಾಳ ಕೆಟ್ಟ, ಬಾಳ ಕೆಟ್ಟ.
ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ. ಹೂವಂದ್ರ ಹುಡುಗಿಲಿಲ್ಲ ಒಯ್ಯವ ಹೊತ್ತ.
ಏ
ಹೂವಂದ್ರ ಹುಡುಗಿಲಿಲ್ಲ ಒಯ್ಯವ ಹೊತ್ತ.
ಏ ಸೃಷ್ಟಿಯ ಪೂರ್ವದ ಕೇಳರಿ ಖಾತ, ನಮ್ಮಪ್ಪ ಒಬ್ಬನೇ ಯುದ್ಧ ಸಾಕ್ಷಾತ. ಏ ಸೃಷ್ಟಿಯ ಪೂರ್ವದ ಕೇಳರಿ ಖಾತ, ನಮ್ಮಪ್ಪ ಒಬ್ಬನೇ ಯುದ್ಧ ಸಾಕ್ಷಾತ.
ಇಂತ ಸಾಕತ್ತ.
ಏ ಕಾಲ ನಮಕ ನಮಕ ಕಾಲ ನಮಕ ಆ ಕಾಲ ನಮಕ ಪರಮಾತ್ಮ ಒಬ್ಬನ ನಿರ್ಥ.
ಕಾಲ ನಮಕ ಕಾಲ ನಮಕ ಕಾಲ ನಮಕ ಪರಮಾತ್ಮ ಎದ್ದದ ಮಾತಾ.
ಆ ಕಾಲ ನಮಕ ಪರಮಾತ್ಮ ಎದ್ದಂತ ಮಾತ. ಹಾಡಿ ಹೇಳತೇನ ಕೇಳ್ರಿ ಗಂಡಿನ ಗುರುತ, ಹಾಡಿ ಹೇಳತೇನ ಕೇಳ್ರಿ ಗಂಡಿನ ಗುರುತ.
ಬಾಳ ಕೆಟ್ಟ ಬಾಳ ಕೆಟ್ಟ ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗಲ ಗತ್ತ.
ಕೆಟ್ಟ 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 ಬಾಳ ಕೆಟ್ಟ. ಏ
ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗಲ ಗತ್ತ.
ಏ
ಹೂವಂದ್ರ ಹುಡುಗಿಲಿಲ್ಲ ಒಯ್ತಲೆ ಹೊತ್ತ. ಹೂವಂದ್ರ ಹುಡುಗಿಲಿಲ್ಲ ಒಯ್ತಲೆ ಹೊತ್ತ.
ಏ ನೋಡಿ ನನ್ನ ನನ್ನ ನೋಡಿ ನನ್ನ
ನೋಡಿಲ್ಲಲ್ಲ ನೋಡಿಲ್ಲಲ್ಲ.
ನಾನು ನೋಡಿ ನೋಡಿ ಹುಡುಗಿ ಓಡಾಡಿ ಹೊಂಟಾಳ ಜೀಪಿಗೆ.
ಅಲ್ಲೆಲ್ಲ ತಾಯಿನ ಬಾಯ್ಲಿ.
ಏ ನೋಡಿ ನನ್ನ ನನ್ನ ನೋಡಿ ನನ್ನ ನೋಡಿ ನನ್ನ ನೋಡ್ದಿದ್ದಂಗ ಯಾಕೆ ಹೋಗತೆ, ನೋಡಿ ನನ್ನ ನೋಡ್ದಿದ್ದಂಗ ಯಾಕೆ ಹೋಗತೆ.
ನೋಡಿಲ್ಲಲ್ಲ ನೋಡಿಲ್ಲಲ್ಲ. ಯಾಕ ನೋಡತ್ತೆ
ನನ್ನ ನೋಡಿ ನಾಚ್ಕೋತೈತಿ ನಿನ್ನ ಹೋಗತೆ, ನನ್ನ ನೋಡಿ ನಾಚ್ಕೋತೈತಿ ನಿನ್ನ ಹೋಗುತ್ತೆ.
ಎಲ್ಲ ಹೋಗುತ್ತೆ. ಏ ನೋಡಿನಲ್ಲ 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 ನೋಡ್ದಿತ್ತೈಗ ಯಾಕ ನೋಡತೆ?
ನೋಡಿ ನನ್ನ
ನೋಡಿನಲ್ಲ ನೋಡ್ದಿತ್ತೈಗ ಯಾಕ ನೋಡತೆ?
ಏ
ನನ್ನ ನೋಡಿ ನಾಚ್ಕೊತೈತೆ ಅಲ್ಲೆಲ್ಲ ಮೂಗುತಿ. ಪಸಂದಾಗವಳೆ ಹುಡುಗಿ ಸುಪ್ಪಾರದವಳೆ, ಲೈಕದವಳೆ ಒಳ್ಳೆ ಸುಪ್ಪಾರದವಳೆ.
ಏ ಸೃಷ್ಟಿಯ ಪೂರ್ವದ ಕೇಳರಿ ಕಥ, ನಮ್ಮಪ್ಪ ಒಬ್ಬನ ಯುದ್ಧ ಸಾಕ್ಷಾತ.
ಹೌದು ಎದ್ದು ಸಾಕ್ಷತ.
ಆ ಕಾಲ ನಮಕ ನಮಕ ಕಾಲ ನಮಕ ಕಾಲ ನಮಕ ಪರಮಾತ್ಮ ಎದ್ದನು ನಿರತ.
ಕಾಲ ನಮಕ ಕಾಲ ನಮಕ ಹೌದು ಕಾಲ ನಮಕ ಪರಮಾತ್ಮ ಇದ್ದದಲ್ಲಿರ್ತ.
ಕಾಲ ನಮಕ ಪರಮಾತ್ಮ ಎದ್ದಂತ ಮಾತ. ಹಾಡಿ ಹೇಳತೇನ ಕೇಳ್ರಿ ಗಂಡಿನ ಗುರುತ, ಹಾಡಿ ಹೇಳತೇನ ಕೇಳ್ರಿ ಅಪ್ಪನ ಗುರುತ.
ಬಾಳ ಕೆಟ್ಟ ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗಲಗತ್ತ.
ಕೆಟ್ಟ ಬಾಳ ಕೆಟ್ಟ
ಬಾಳ ಕೆಟ್ಟ ಸುಲ್ತಾನ್ಪುರ
ಹುಡುಗನ ಗತ್ತ.
ಹೂವಂದ್ರ ಹುಡುಗಿಲಿಲ್ಲ ಒಯ್ತಲೆ ಹೊತ್ತ. ಹೂವಂದ್ರ ಹುಡುಗಿಲಿಲ್ಲ ಒಯ್ತಲೆ ಹೊತ್ತ.
ಏ ಕಾಲ ನಮಕ ಪರಮಾತ್ಮ ಸೃಷ್ಟಿ ಮಾಡುತ್ತ, ಅವನಿಂದ ಹುಟ್ಟ್ಯಾವ್ರಿ ಪಂಚಭೂತ.
ಮಾಡುತ್ತ ಓಹೋ.
ಏ ಕಾಲ ನಮಗ ಪರಮಾತ್ಮ ಸೃಷ್ಟಿ ಮಾಡುತ್ತಾ ಅವನಿಂದ ಕೊಟ್ಟವ್ರಿ ಪಂಚಭೂತ.
ಪಂಚಭೂತ.
ಆ ಕರ್ಮೇಂದ್ರಿ ಅಂದ್ರಿ ಜ್ಞಾನೇಂದ್ರಿ ಅಂದ್ರಿ ಕರ್ಮೇಂದ್ರಿ ಜ್ಞಾನೇಂದ್ರಿ ಹುಟ್ಟಸನ ಸ್ವಂತ.
ಜ್ಞಾನೇಂದ್ರಿ ಕರ್ಮೇಂದ್ರಿ ಕರ್ಮೇಂದ್ರಿ ಜ್ಞಾನೇಂದ್ರಿ ಹೊಟ್ಟೆ ಚಾಲ ಸ್ವಂತ.
ಏ ಆ ಕರ್ಮೇಂದ್ರಿ ಜ್ಞಾನೇಂದ್ರಿ ಹುಟ್ಟಿಸಿದ ಸ್ವಂತ, ನನ್ನಿಂದ ಕೊಟ್ಟ್ಯಾವ್ರಿ ಪಂಚಭೂತ, ನನ್ನಿಂದ ಕೊಟ್ಟ್ಯಾವ್ರಿ ಪಂಚಭೂತ.
ಹೌದೌದು. ಬಾಳ ಕೆಟ್ಟ ಬಾಳ ಕೆಟ್ಟ ಏ ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನಗತ್ತ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನಗತ್ತ.
ಬಾಳ ಕೆಟ್ಟ. ಏ ಏ
ಹೂವಂದ್ರ ಹುಡುಗಿಲಿಲ್ಲ ಒಯ್ತಲೆ ಹೊತ್ತ, ಹೂವಂದ್ರ ಹುಡುಗಿಲಿಲ್ಲ ಒಯ್ತಲೆ ಹೊತ್ತ.
ಏ ಏ ಅಗ್ನಿ ಜಲ ವಾಯು ಗಂಧ ಹೊಟ್ಟವ ಸ್ವಂತ, ಅಂದದಿಂದ ಭೂಮಿ ಕೇಳ್ರಿ ಸೃಷ್ಟಿಯಾಗುತ್ತ.
ಸೃಷ್ಟಿಯಾಗಿತ್ತ.
ಆ ಅಗ್ನಿ ಜಲ ಯಪ್ಪ, ಅಗ್ನಿ ಜಲ.
ಜಲ ಜಲ.
ಯಾಕೆ ಕೇಳ ಸಿದ್ದಪ್ಪಣ್ಣ, ಹುಡುಗಿ ಹೇಳು, ಏ ಇವತ್ತ ಹಾಲು ಮತ್ತ ಮತ್ತು 18 ಬಿಟ್ಟು ಬ್ಯಾರೆ ಬ್ಯಾರೆ ಇಲ್ಲ, ಹಾಲು ಮತ್ತ ಮತ್ತು 18 ಎರಡು ಕೂಡೇ ಇವತ್ತು ನಾವು ಹಾಡ್ತೀವಿ ಅಂತ ಹೇಳಿದ್ರು ಅವ್ರು.
ಯಾಕ್ರಿಪ್ಪ? ಏನ್ ಹೇಳು? ಹಾ, ಹೇಳ್ಯಾರ ಹೇಳ್ಯಾರ.
ಹೌದಲ್ಲ?
ಹೌದೌದು.
ಅವ್ರಿಗೊಂದು ಯಾಕಂದ್ರ ಅವ್ರಿಗೊಂದು ಮಾತು ಹೇಳೋದೈತೆ ಸಿದ್ದಪ್ಪಣ್ಣ.
ಯಾಕ್ರಿಪ್ಪ? ಏನ್ ಹೇಳದೈತಿ?
ನೋಡು, ನೀವ್ ಇನ್ನ ತನಕ ಒಂದು ತಾಸಲ್ಲಿ 2 ತಾಸು ಟೈಮ್ ತಗೊಂಡ್ರಿ, ನೀವು ಹಾಡಿದ ನನಗೆ ಅರ್ಥ ಆಗ್ಲಿ, ಇನ್ನು ಕುಂತ ಮಂದಿಗೆ ಯಾವಾಗ ಅರ್ಥ ಆಕತಿ?
ತಗೊಂಡಾರಲ್ಲ. ಹೌದಾ?
ಆ ನೀವ್ ಏನ್ ಹಾಡಕತ್ತೀರಿ ನನಗೆ ಅರ್ಥ ಆಗವತ್ತು.
ಹೌದೌದೌದು. ಆಗ್ವತ್ತ ಆಗ್ವತ್ತ.
ಏನ್ ಆ ಕಡೆ ಯಾಕಂತ ಕೇಳಿದ್ರೆ ಹೇಳ್ರ ಅವ್ರ ಮಾತ.
ಏನತ್ತ?
ಏ ಇವತ್ತು ಬರ್ಬೇಕಾಗಿರ್ತಕ್ಕಂತ ಗಡಿ ಬಂದಿಲ್ಲ,
ಅದು ಬ್ಯಾರೆ ಇತ್ತು.
ಅದು ಬ್ಯಾರೆ ಇತ್ತು, ಬ್ಯಾರೆ ಇತ್ತು ಅನ್ಬ್ಯಾಡ, ಇರುವಂಗ ಐತಿ.
ಹೌದಾ? ಹಾ, ಅದು ಇರುವ ಹಂಗ ಐತಿ. ಹಾ,
ಗಾಳಿ ಬೀಸುವಂಗ ಬೀಸ್ತೈತಿ, ಬೆಂಕಿ ಉರಿಯುವಂಗ ಉರಿತೈತಿ, ನೀರ್ ಹರಿಯುವಂಗ ಹರಿತೈತಿ, ಹಗಲಿ ಆಗುವಂಗ ಆಕತಿ, ರಾತ್ರಿ ಆಗುವಂಗ ಆಕತಿ.
ಹೌದಾ? ಅದೇನು ಬ್ಯಾರೆ ಐತಿ?
ಏನ್ ಬ್ಯಾರೆ ಐತಿ?
ಹೌದಾ?
ಬ್ಯಾರೆ ಇಲ್ಲ, ಎಲ್ಲ ಇರುವಂಗ ಐತಿ.
ಹೌದೌದೌದೌದು.
ಹೌದಲ್ಲ?
ಹಾ,
ಯಾಕದ ಕೇಳ್ರ ಹುಡುಗಿ ಹೇಳ್ತಾಳ, ಹುಡುಗಿ ಹುಡುಗಿ ಅನ್ನತನ ತಪ್ಪು ತಿಳಿಬೇಡ್ರ ಮತ್ತ.
ಏನ್ ಹೇಳು? ಹಾ
ನಾ ಇವತ್ತ ಹೆಣ್ಮಗಳಾಗಿ ಹಾಡಾಕ ಬಂದ್ರು, ನಾ ಅಂದ್ರ ಇವತ್ತ ಹುಡುಗಿದ್ದಂಗ, ಪರಮಾತ್ಮ ಇದ್ದಂಗ.
ಹಾ ಹಾ. ಹೌದಾ? ಪರಮಾತ್ಮ ಇದ್ದ ಈಗ. ಹೌದಾ?
ಅಚ್ಚ ಕಡೆ ಏನ ಚುಂಚನೂರ್ ಕೆಲವಂದ್ರ ಹಾಡಕ್ ಬಂದಾರ ನೋಡು, ಅವ್ರ ಗಂಡ ಮಕ್ಕಳಾದ್ರೂ ಇವತ್ತು ಹೊಟ್ಟೆ ಹೆಣ್ಮಗಳ ಪಾರ್ವತಿ ಇದ್ದಂಗ ಅವ್ರು.
ಅವರ ಪಾರ್ವತಿ ಇದ್ದ ಈಗ. ಹೌದಾ?
ಹೌದಲ್ಲ?
ಹೌದೌದು.
ಹೊತ್ತು ಹೊಂಡು ತಕ್ಕ ನಾ ಗಂಡ
ಆಚೆ ಕಡೆ ಅವ್ರು ಹೇಳ್ತೆ.
ಹೇಳ್ತೆ, ನಾ ಹೇಳಿದಂಗ ಚುಂಚನೂರ್ ಲಾಕಿ ನೀ ಕೇಳ್ಬೇಕ.
ಹೌದೌದು. ಕೇಳ್ಬೇಕ್ರ.
ನಾ ಕುಂಡ್ರಂದ್ರ ಕುಂಡ್ರಬೇಕು, ಹೇಳಂದ್ರ ಹೇಳ್ಬೇಕು, ಹೋಗಂದಲ್ಲಿ ಹೋಗಬೇಕು.
ಬಾಲ್ದಲ್ಲಿ ಬರ್ಬೇಕ. ಏನೋ ತಪ್ಪು ಮಾಡಿ ಯಾರು ತುಪ್ಪದಾಗ ಗುಮಿರು ಗುಮಿಸ್ಕೊಂಡು ಗಪ್ಪ ಮೂಲ್ಯಾಗ ಕೊಡ್ಬೇಕ.
ಇದು ಯಾರ ಧರ್ಮ ಐತಿ?
ಮಾಡಿಕೊಂಡಿರ್ತಕ್ಕಂತ ಹೇಳ್ತಿದ.
ಇಲ್ಲಿ ನಮ್ಮ ಅವ್ವಗಳು ಕೂತಾರ, ಇವ್ರನ್ನೇ ಕೇಳೋನು.
ಏನ್ ಕೇಳಂದ್ರಿ?
ಯಾವ ನೀವು ಈ ಜಾತ್ರೆ ಬರ್ಬೇಕಾರ ಮನ್ಯಾಗ ಕಾಕಾಗಳು ಕೇಳಿ ಬಂದಿರೋ, ನಾ ಹಂಗ ಬಂದಿರಿ?
ಕೇಳೇ ಬಂದಾರ.
ಕೇಳೇ ಬರ್ಬೇಕ.
ಹೌದಾ?
ಅಲ್ಲಿ ಅಪ್ಪ ಹೋಗಂದ್ರ ಅವ್ವ ಇಲ್ಲಿ ಬರ್ಬೇಕ.
ಹಾ.
ಬ್ಯಾಡ ಅಂದ್ರ
ನಮ್ಮ ಅಪ್ಪ ಎದ್ದು ಬರೇ ಕಣ್ಣು ಕಿಸದ ಅವ್ವ ಮನಿಗೆ ರೈಟ್ ಹೌದಾ?
ಹೋಗಿರ್ಬೇಕು. ಹೌದಲ್ಲ?
ಹೌದಾ.
ಏ ನೋಡ್ತಾ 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 ಆಗಿ ಹೋಯ್ತು ಶಾಲೆ ಬೀರುತಿ.
ನೋಡ್ತಾ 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 ನೋಡ್ತಾ
ನೋಡ್ತಾ ನೋಡ್ತಾ ಆಗಿ ಹೋಯ್ತು ಶಾಲೆ ಬೀರುತಿ. ಪಕ್ಕದಲ್ಲಿದ್ರೆ ನಾನೇ ಶಿವನೇ ಪಾರ್ವತಿ. ಪಸಂದಾಗವಳೆ ಹುಡುಗಿ, ಪಸಂದಾಗವಳೆ, ಪಸಂದಾಗವಳೆ ಹುಡುಗಿ, ಪಸಂದಾಗವಳೆ.
ವಾ, ವಾ, ವಾ. ಬಾಳ ಕೆಟ್ಟ, ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ.
ಬಾಳ ಕೆಟ್ಟ, ಏ ಏ ಬಾಳ ಕೆಟ್ಟ ಸುಲ್ತಾನಪುರ ಮಾವನ ಗತ್ತ.
ಹೂವಂದ್ರ ಹುಡುಗಿಲಿಲ್ಲ ಒಯ್ಯವ ಹೊತ್ತ. ಹೂವಂದ್ರ ಹುಡುಗಿಲಿಲ್ಲ ಒಯ್ಯವ ಹೊತ್ತ.
ಏ ಅಗ್ನಿ ಜಲ ವಾಯು ಕಂದ ಹುಟ್ಟವ ಸ್ವಂತ.
ಸ್ವಂತ.
ಗಂಧದಿಂದ ಭೂಮಿ ಕೆಡಿ ಸೃಷ್ಟಿಯಾಗುತ್ತ. ಏ ಅಗ್ನಿ ಜಲ ವಾಯು ಕಂದ ಹುಟ್ಟವ ಸ್ವಂತ. ಗಂಧದಿಂದ ಭೂಮಿ ಕೆಡಿ ಸೃಷ್ಟಿಯಾಗುತ್ತ. ಏ ಹೆಣ್ಣಿಂದ ಲಕ್ಕಿದ ಲಕ್ಕಿದ ಎದರಾಗ ಏನಿಲ್ಲ ಗುರುತ.
ಹುಡುಕಿದ ಮುದುಕಿದ ಎಲ್ಲಿಂದ ಇದರಾಗ ಏನಿಲ್ಲ ಗುರುತ.
ಹುಡುಗಿದ ಎದರಾಗ ಏನಿಲ್ಲ ಗುರುತ. ಹಾಡಿಕೆ ಮಾಡ ಹುಡುಗಿ ಮಾಡಿ ಪರತ.
ಯಾರ್ ಸರ್?
ಹಾಡಿಕೆ ಮಾಡ ಹುಡುಗಿ ಮಾಡಿ ಪರತ.
ಬಾಳ ಕೆಟ್ಟ, ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ.
ಕೆಟ್ಟ ಕೆಟ್ಟ, ಬಾಳ ಕೆಟ್ಟ, ಏ
ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ. ಹೂವಂದ್ರ ಹುಡುಗಿಲಿಲ್ಲ ಒಯ್ಯವ ಹೊತ್ತ. ಹೂವಂದ್ರ ಹುಡುಗಿಲಿಲ್ಲ ಒಯ್ಯವ ಹೊತ್ತ.
ಏ ಕೆಳದ ಎದರಾಗ ಏನಿಲ್ಲ ಗುರುತ. ಹಾಡಿಕೆ ಮಾಡ ಹುಡುಗಿ ಮಾಡಿ ಪರತ. ಏ ಇವತ್ತ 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 ತಿಳಿಯಲಿ ನಿಮ್ಮ ತಾಕತ್ತ.
ಇವತ್ತ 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 ತಿಳಿಯಲಿ ನಿಮ್ಮ ತಾಕತ್ತ.
ಇವತ್ತ ತಿಳಿಯಲಿ ಲಕ್ಕಿ ತಾಕತ್ತ. ಹೂ ಅಂದ್ರ ಹೂ ಅಂದ್ರ ಹೂ ಅಂದ್ರ ಹುಡುಗಿ ನಿನ್ನ ಒಯ್ತೇವ ಹೊತ್ತ. ಹೂ ಅಂದ್ರ ಸರಜೋಡಿ ಕೆಲವಂತರ ಒಯ್ತೇವ ಹೊತ್ತ.
ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ.
ಬಾಳ ಕೆಟ್ಟ, ಏ
ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ. ಹೂವಂದ್ರ ಹುಡುಗಿಲಿಲ್ಲ ಒಯ್ತಲೆ ಹೊತ್ತ. ಹೂವಂದ್ರ ಹುಡುಗಿಲಿಲ್ಲ ಒಯ್ತಲೆ ಹೊತ್ತ.
ಯಾಕ ಹೂ ಅಂದ್ರ ಹೋಯ್ತವ ಅನ್ನೋದು ತಪ್ಪು ತಿಳಿಬೇಡ ಮತ್ತ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಕೃತಾಯುಗದೊಳಗ ಪರಮಾತ್ಮ, ಬ್ರಹ್ಮ, ವಿಷ್ಣು, ರುದ್ರ, ಇಂದ್ರ, ಸೂರ್ಯ, ಚಂದ್ರ, ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ಆಗಿರ್ತಕ್ಕಂಥವ್ರ ಅವತಾರ ಆಗೈತಿ.
ಯಾಕ್ರಿಪ್ಪ? ಹೌದಾ? ಆಗೈತಿ ಆಗೈತಿ.
ಹೌದಲ್ಲ?
ಹಾ.
ದ್ವಾಪರ ಯುಗದೊಳಗ ಕೃಷ್ಣನ ಅವತಾರ ಆಗೈತಿ.
ಆಗೈತಿ ಆಗೈತ್ಲ.
ತ್ರೇತಾಯುಗದೊಳಗ ರಾಮನ ಅವತಾರ ಆಗೈತಿ.
ಹೌದಾ?
ಈಗ ಸದ್ಯಕ್ಕ ಕಲಿಯುಗದೊಳಗ ಕಲಿಕಿ ಅವತಾರ ಚಾಲು ಆಗೈತಿ.
ಚಾಲು ಆಗೈತ್ರಿಪ್ಪ ಕಲಿಕೆ ಅವತಾರ.
ಕಲಿಕಿ ಅವತಾರ ಈಗ ಸದ್ಯಕ್ಕ ಚಾಲು ಆಗೈತಿ.
ಹಾ ಹಾ.
ಹಿಂದಕ್ಕ ಯಾವಾಗಪ್ಪ ಅಂತ ಕೇಳಿದ್ರ ದ್ವಾಪರ ಯುಗದೊಳಗ ಕೃಷ್ಣ ಪರಮಾತ್ಮ ಅಂತ ಹೇಳಿ ಇದ್ದ.
ಏನಾಗೈತಿ?
ಹೌದಲ್ಲ? ಕೃಷ್ಣ ಪರಮಾತ್ಮ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, 8 ಮಂದಿ ಪಟ್ಟದ ರಾಣಿಯರು, 16,101 ಗೋಪಿಕಾ ಸ್ತ್ರೀಯರ ಲಗ್ನ ಆದ ಕೃಷ್ಣ ಪರಮಾತ್ಮ.
ಏನ್ ಮಾಡ್ಯಾರು? ಹಾ ಹಾ. ಹೌದೌದೌದೌದು.
ಎಷ್ಟು ಮಂದಿ?
ಎಟ್ಟ? 16,000
108 ಮಂದಿನ ಲಗ್ನ ಆದ ಕೃಷ್ಣ ಪರಮಾತ್ಮ.
ಹೌದೌದೌದು.
ಲಗ್ನ ಆಗುವಕ್ಕಿಂತ ಮೊದಲ ಯಾಕಪ್ಪ ಅಂತ ಕೇಳಿದ್ರ ರುಕ್ಮಿಣಿ ದೇವಿ ತಾಯಿ ತಂದೆ ಮನೆಯೊಳಗ ಹುಟ್ಟಿ ವಯಸ್ಸಿಗೆ ಬಂದಿದ್ದಳು.
ಏನಾಗೈತಿ? ಹುಟ್ಟಿ ಹಾ ಹಾ.
ರುಕ್ಮಿಣಿ ದೇವಿ ವಯಸ್ಸಿಗೆ ಬಂದಿಳು.
ಬಂದಿದ್ರು.
ರುಕ್ಮಿಣಿ ದೇವಿನ ಒಬ್ಬ ಚಲೋ ಅಂತ ವರ ನೋಡಿ ಮದುವೆ ಮಾಡಿ ಕೊಡ್ಬೇಕಂತೇಳಿ ತಾಯಿ ತಂದೆ ಆಗಿರ್ತಕ್ಕಂಥವ್ರ ಮನ್ಯಾಗ ವಿಚಾರ ಮಾಡಿ, ತಾಯಿ ತಂದೆ ವಿಚಾರ ಮಾಡ್ತಿದ್ರು.
ಏನ್ ಮಾಡ್ಯಾರು? ಹೌದೌದೌದು. ಹಾ ಹಾ.
ಆದ್ರ ರುಕ್ಮಿಣಿ ದೇವಿ ಮನಸ್ಸು ಯಾರ ಮ್ಯಾಲ ಆಗೈತಪ್ಪ ಅಂತಂದ್ರ, ಕೃಷ್ಣ ಪರಮಾತ್ಮನ ಮ್ಯಾಲ ಮನಸ್ಸಾಗಿತ್ತು.
ಯಾರ ಮೇಲಾಗಿತ್ತ? ಹೌದಾ?
ಹೌದಲ್ಲ?
ಹೌದೌದೌದು.
ರುಕ್ಮಿಣಿ ದೇವಿಗೆ ಸ್ವಾದರ ಮಾವಿದ್ದ, ಅವನೇ ಶಿಶುಪಾಲ.
ಶಿಶುಪಾಲಗ.
ಶಿಶುಪಾಲಗ ರುಕ್ಮಿಣಿ ಕೊಡ್ಬೇಕಂತ ತಾಯಿ ತಂದೆ ವಿಚಾರ.
ಹಾ ಹಾ.
ಆದ್ರ ರುಕ್ಮಿಣಿ ದೇವಿ ಇದನ್ನೇ ಬೇರೆ ವಿಚಾರ ಇತ್ತ.
ಹಾಕಿದ ಬೇರೆ ಐತ್ರಿಪ್ಪ.
ಆಕೆ ಯಾರು ಲಗ್ನ ಆಗ್ಬೇಕು ಅನ್ನೋದಿತ್ತು?
ಪರಮಾತ್ಮನ.
ಕೃಷ್ಣ ಪರಮಾತ್ಮನ ಲಗ್ನ ಆಗ್ಬೇಕಂತ ಅಕ್ಕಿ ವಿಚಾರ ಇತ್ತು.
ಹೌದೌದೌದು.
ಹೌದಲ್ಲ?
ಹಾ.
ನಿಮ್ಮವ್ ಏನ್ ಮಾಡ್ಯಾರ ಕೇಳಿದ್ರ ಮನ್ಯಾಗ ತಾಯಿ ತಂದೆ ಆಗಿರ್ತಕ್ಕಂಥವ್ರು ಲಗ್ನ ನೇಮಿಸಿದ್ದು ಸ್ವಾದರ ಮಾವುಗ.
ಏನ್ ಮಾಡ್ಯಾರು? ಹೌದಾ? ಶಿಶುಪಾಲಗ.
ಶಿಶುಪಾಲಗ.
ಹಾ ಹಾ.
ನಿಮ್ಮ ಅವ್ವನ ಮನಸ್ಸಾದದ್ದು ಕೃಷ್ಣ ಪರಮಾತ್ಮನ ಮ್ಯಾಲ.
ಹಿಂಗ್ಯಾಕ್ ಮಾಡ್ಲಿಕ್ಕೆ?
ನಿಮ್ಮ ಅವ್ವ ತಿಳ್ಕೊಂಡಳ.
ಏನಂತ?
ಮನಸ್ಸೊಬಗ ಮೈಯ ಬಗ ಕೊಟ್ಟಾರ ನಿನಗ ಎರಡ ಅನ್ನೋದಿಲ್ಲ. ಮನಸ್ಸೊಬಗ ಮೈಯ ಬಗ
ಕೊಟ್ಟಾರ ನಿನಗ ಎಲ್ಲ ಅಲ್ಲದೆಲ್ಲ.
ನನಗಾದ ಮೋಸ ನಿನಗಾಗೋ ತನಕ ಅನ್ನ ಉಣ್ಣೋದಿಲ್ಲ.
ನಿನಗಾಗೋ ತನಕ ಅನ್ನ ಮುಟ್ಟೋದಿಲ್ಲ.
ಆ ನನಗಾದ ಮೋಸ ನಿನಗಾಗೋ ತನಕ ಅನ್ನ ಉಣ್ಣೋದಿಲ್ಲ.
ನನಗಾದ ಮೋಸ ನಿನಗಾಗೋ ತನಕ ಮನಸಬಗ ಮೈಯಬಗ ಕೊಟ್ಟಾರ ನಿನಗ ಎಲ್ಲ ಅಲ್ಲದೆಲ್ಲ. ಮನಸಬಗ ಮೈಯಬಗ ಕೊಟ್ಟಾರ ನಿನಗ ಎಲ್ಲ ಅಲ್ಲದೆಲ್ಲ. ನನಗಾದ ಮೋಸ ನಿನಗಾಗೋ ತನಕ ಅನ್ನ ಮುಟ್ಟೋದಿಲ್ಲ. ನನಗಾದ ಮೋಸ ನಿನಗಾಗೋ ತನಕ ಅನ್ನ ಮುಟ್ಟೋದಿಲ್ಲ.
ಯಾಕಂತ ಕೇಳಿದ್ರ, ಶಿಶುಪಾಲ ಆಸೆ ಇಟ್ಕೊಂಡು ಕೂತಿದ್ದ ಯಾರ ಮ್ಯಾಲ?
ಯಾಕ್ರಿಪ್ಪ? ಯಾರ ಮೇಲ್ರಿಪ್ಪ?
ಸೊಸಿ ಮ್ಯಾಲ, ರುಕ್ಮಿಣಿ ಮ್ಯಾಲ.
ಹೌದೌದು.
ಈಕೇನ್ ಮಾಡಿಳು? ಕೃಷ್ಣ ಪರಮಾತ್ಮನ ಲಗ್ನ ಆಗಿ ಬಂದಳು.
ಹಾ.
ಕೃಷ್ಣ ಪರಮಾತ್ಮಗ ಒಂದು ಪ್ರೇಮದ ಪತ್ರ ಬರೆದ ನಿಮ್ಮವ್ವ.
ಏನ್ ಮಾಡ್ಯಾಳು?
ಕೃಷ್ಣ ಪರಮಾತ್ಮ, ನಿನ್ನ ಮ್ಯಾಲ ನನಗ ಮನಸ್ಸಾಗೈತಿ.
ಪೂರ ಪಕ್ಕ.
ವಿಜಯಪುರ ಪಟ್ಟಣದೊಳಗ ಗೋಲ ಗುಮ್ಮಟ ಮುಂದ ಈ ಓಣಿ ಒಳಗ ಒಂದು ದುರ್ಗಾ ಒಂದು ಗುಡಿ ಐತಿ.
ಹಾ. ಹೌದಾ?
ಆ ದುರ್ಗಾದೇವಿ ಗುಡಿಗೆ ನೀ ಬರೋಕ್ಕಿಂತ ಮೊದಲ ಮಾವ ನಾ ಬಂದು ಕೂತಿರ್ತನ.
ಹಾ.
ನನ್ನ ನೀ ಕರ್ಕೊಂಡು ಹೋಗ್ಬೇಕಂತ ನಿಮ್ಮವ್ವ ಲವ್ ಲೆಟರ್ ಬರ್ದಾಳ ಅಪ್ಪಾಗ.
ಹೌದಾ?
ಏನ್ ಬರ್ದಾಳು?
Love letter, love letter.
ಪ್ರೇಮದ ಪತ್ರ ಅಂತ ಕರಿತೀರಿ ಹಿಂದಕ್ಕ.
ಈ ಕರಿತಾರ ಆಲೂಲಿ ಅಂತೇಳಿ.
ಏನ್ ಕರಿತಾರ?
ಆಲೂಲಿ.
ಪ್ರೇಮದ ಪತ್ರ ಬರ್ದಾಳ ನಿಮ್ಮವ್ವ.
ಹೌದಾ?
ಜಗತ್ತಿನೊಳಗ ಮೊಟ್ಟ ಮೊದಲ ಪ್ರೇಮದ ಪತ್ರ ಬರ್ದವ್ರು ಯಾರ ಇದ್ರ ದ್ವಾಪರ ಯುಗದ ಕೃಷ್ಣ ಪರಮಾತ್ಮ ಪಟ್ಟದ ರಾಣಿ ನಿಮ್ಮವ್ವ ರುಕ್ಮಿಣಿ ನನೆ.
ಆಕಿಲಿ ಬವಾಲಲ್ಲ. ಹೌದಾ?
ಹೌದಲ್ಲ?
ಹೌದೌದು.
ನಿಮ್ಮವ್ವ ಪತ್ರ ಬರೆದು ಅಪ್ಪನ ಬೆನ್ನ ಹತ್ತಿ ಓಡಿ ಬಂದಾಳ.
ಹಾ.
ಇದು ಯಾವಾಗ?
ಯಾವಾಗ?
ದುರ್ಗಾದೇವಿ ಗುಡಿಗೆ ನಾ ಬರ್ತಾನೆ, ನೀ ಬರೋಕ್ಕಿಂತ ಮೊದಲ ನೀ ಬಂದು ಕುಂಡ್ರು ಅಂತ ಕೃಷ್ಣ ಪರಮಾತ್ಮ ರುಕ್ಮಿಣಿ ದೇವಿ ಪತ್ರ ಬರ್ದಳು.
ಹಾ. ಹಾ.
ಪತ್ರವನ್ನ ಕೃಷ್ಣ ಪರಮಾತ್ಮ ಓದಿದ.
ಓದ್ ಏನ್ ಮಾಡಿದ?
ಓದಿದ ತಕ್ಷಣ ವಿಜಯಪುರ ಪಟ್ಟಣದೊಳಗ ಗೋಲು ಗುಮ್ಮಟ ಮುಂದೆ ದುರ್ಗಾದೇವಿ ಗುಡಿ ಹತ್ತಾಕ ಬಂದೇ ಬಿಟ್ಟವ್.
ಹಾ. ಹಾ, ಆಗಾವ ಬಂದೇವ.
ಹೆಂಗ ಬಂದವ?
ಹೆಂಗ ಬಂದ?
ಅವಾಗೇನು ಬಸ್ ಇಲ್ಲ, ಕ್ರೂಜರ್ ಇಲ್ಲ, ಹೀರೋ ಬರ್ತಾನ. ಮುದುಕಿ ಹೆಂಗ್ ಬರ್ತಾನ ನೋಡು.
ಬಂದ ನೋಡು.
ಏನ್ ಸೀರೆ ಇಕ್ಕಿದ, ಏನ್ ಇಕ್ಕಿದ.
ನೋಡ್ ಹಾಕಿದ.
ಹೇಗಪ್ಪ ಹಾಕಿನ.
ಏ ಏ, ಬಿಡ್ಲ, ನೀ ಯಾಕೆ ಕರ್ಕೊಳಕ್ ಬಂದಿ?
ಹೌದಲ್ಲ?
ಹಾ.
ಯಾಕೆ ಕೇಳ ಸಿದ್ದಪ್ಪಣ್ಣ?
ಯಾಕ್ರಿಪ್ಪ?
ನೋಡು, ಅವಾಗ ಏನಾಯ್ತಪ್ಪ ಅಂತ, ದುರ್ಗಾದೇವಿ ಗುಡಿಗೆ ನಿಮ್ಮ ಅವ್ವ ರುಕ್ಮಿಣಿ ದೇವಿ ಬಂದಳ.
ಹಾ. ಬಂದೇನ್ ಮಾಡ್ಯಾಳ?
ಬಂದ ಕೂಡಲೇ ಕೃಷ್ಣ ಪರಮಾತ್ಮ ಕೇಳ್ದ.
ಏನಂತ?
ಯಾಕೆ ರುಕ್ಮಿಣಿ, ಮನ್ಯಾಗ ಸ್ವಾದರ ಮಾವಗ ನೇಮಿಸ್ಯಾರ ಲಗ್ನ.
ಹಾ ಹಾ, ಎಲ್ಲಾ ತಯಾರಿ ಮಾಡ್ಯಾರ.
ಎಲ್ಲಾ ಮದುವೆ ಆಗಾಕ ಸಜ್ಜತೆ ಮಾಡ್ಯಾರ.
ಹೌದೌದು.
ನೀ ನನ್ನ ಬೆನ್ನತ್ತಿ ಬರ್ಲಾಕತ್ತಿ ಅಂದ್ರ ಬರ್ತೀಯ ನಾ ಕೇಳಿದ ನಮ್ಮಪ್ಪ.
ಹೌದಾ?
ನಿಮ್ಮವ್ವ ಏನು ಅನ್ಬೇಕ?
ಏನಂದ್ರ?
ಏ ಬರ್ದಿಲ್ಲ, ಮಾವನ ಮದುವೆ ಯಾಕ ಅನ್ಬೇಕು.
ಅನ್ಬೇಕಾಗಿತ್ತು.
ಮಾವ ನಿನ್ನ ಬೆನ್ನ ಹತ್ತಿ ಬರ್ತಾನ, ಹ್ಞೂ ಮಾವ ಬರ್ತಾನ ಅಂದ್ರ ನಿಮ್ಮವ್ವ.
ಹಾ ಹಾ, ಆಗ ಹೆಂಗ್ ಹೋದ ನಮ್ಮಪ್ಪ?
ಹೊಟ್ಟೆ ಚುಂಚನೂರು ಹುಡುಗಿ ಹೂ ಅಂದ್ರು ಸುಲ್ತಾನಪುರ ಹುಡುಗ ಒಯ್ಯವನೇ.
ಹ್ಞೂ ಹ್ಞೂ ಅಂದ್ರು ಒಯ್ಯಾವನ.
ನೀವು ಹೂ ಅಂದ್ರು ನಿನ್ನ ಒಯ್ಯವ್ರನೇ.
ಹೌದಾ?
ಹೂ ಅಂದರ ಕೃಷ್ಣ ಪರಮಾತ್ಮ ರುಕ್ಮಿಣಿ ಹೋದಾನ.
ಹೌದಾ?
ಹೂ ಹೂ ಅಂತೇಳಿ ಯಾರಂದ್ರು?
ಯಾರಂದಾರು?
ಸೀತಾದೇವಿನ ರಾಮ ಕೊಟ್ಟು ಲಗ್ನ ಮಾಡ್ಯಾರ.
ಹಾ ಹಾ.
ರಾವಣ ಬಾಯಿ ಕಿಡಿಗೇಡಿದ್ದ.
ಹೌದಾ?
ರಾವಣ ಬಾಯಿ ಕಿಡಿಗೇಡಿದ್ದ.
ಇದ್ದ.
ಸೀತಾದೇವಿನ ಹೊತ್ಕೊಂಡು ಹೋಗ್ಬೇಕಂತೇಳಿ ರಾವಣ ವಿಚಾರ ಮಾಡಿದ.
ಮಾಡಿ ಏನ್ ಮಾಡ್ಯಾರ?
ವಿಚಾರ ಮಾಡಿದ.
ಹಾ.
ಅವಾಗ ನಿಮ್ಮ ಅವ್ವನ ಕೇಳಿದ.
ಏನಂತ?
ಬರ್ತೀಯನ ಅಂತ ಕೇಳಿ ಸೀತಾದೇವಿನ.
ಹಾ, ಸೀತಾದೇವಿ ಏನಂದ್ರ?
ನಿಮ್ಮವ್ವ ಹೂ ರಾಮನ ಬಿಟ್ಟು ನಾ ಬರಂಗಿಲ್ಲ ಅಂದಳಕಿ.
ಆ.
ನಮ್ಮಪ್ಪ ಏನ್ ಮಾಡ್ದ?
ಏನ್ ಮಾಡ್ಯಾನು?
ನೀ ಹೂ ಹೂ ಅಂದ್ರು ನೀನು ಹೊತ್ಕೊಂಡು ಹೋಗ್ಬಿಟ್ಟ ನಮ್ಮಪ್ಪ.
ಹೌದಾ?
ನೀ ಒಟ್ಟ ಹೂ ಅಂದ್ರು ನೀನು ಒಯ್ಯವ್ರೆ.
ಹ್ಞೂ ಹ್ಞೂ ಅಂದ್ರು ನೀನು ಯಾವ್ರನ.
ಬಾಳ ಕೆಟ್ಟ.
ಬಾಳ ಕೆಟ್ಟ.
ಬಾಳ ಕೆಟ್ಟ.
ಕೆಟ್ಟ ಕೆಟ್ಟ.
ಬಾಳ ಕೆಟ್ಟ ಸುಲ್ತಾನಪುರ ಮಾವನ ಗತ್ತ, ಬಾಳ ಕೆಟ್ಟ ಸುಲ್ತಾನಪುರ ಹುಡುಗರ.
ಹೊಡ ಹೊಡ. ಹುಡುಗರ ಗತ್ತ.
ಹೂ ಅಂದ್ರ ಹುಡುಗಿ ನಿನ್ನ ಒಯ್ತನ ಹೊತ್ತ.
ಜಾಡ್ಸ.
ಹೂ ಅಂದ್ರ ಹುಡುಗಿ ನಿನ್ನ ಒಯ್ತನ ಗೊತ್ತ.
ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ.
ಬಾಳ ಕೆಟ್ಟ, ಏ
ಹೂವಲ್ದ್ರ ಹುಡುಗಿಲೆಲ್ಲ ಒಯ್ತಲೆ ಹೊತ್ತ, ಹೂವಲ್ದ್ರ ಹುಡುಗಿಲೆಲ್ಲ ಒಯ್ತಲೆ ಹೊತ್ತ.
ಏ ಏ ಕೆರಳಿಂದ ಎದುರಾಗ ಏನೆಲ್ಲ ಗುರುತ ಹಾಡಿಕೆ ಮಾಡಬೇಕು ಆಗದಾಗ ಪರತ.
ಆಗ ಭಾರತ.
ಏ ಇವತ್ತ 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 ಬೇಕಾರ ಸುಲ್ತಾನ್ಪುರ ಹುಡುಗನ ಚುಂಚು ಹುಡುಗಿ ಒಗೆದು ಹೋಗ್ಬೇಕು ಒಂದ, ಬೇಕಾರ ಹುಡುಗಿ ಬೇಕಾರ ಹುಡುಗನ ಒಗೆದು ಹೋಗ್ಬೇಕು ಒಂದ.
ಇವತ್ತ ಇವತ್ತ ಒಂದ ಹೌದಾ?
ಒಟ್ಟೆ ಯಾರು ಒಂದಾಗೆ ಇವತ್ತು ಮಂಗಳಾರತಿ ಆಗ್ಬೇಕ,
ಕುಸ್ತಿಲ್ ಮಾತ್ರ ನಿಕಾಲ್ ಆಗ್ಬೇಕ.
ಹೌದಲ್ಲ?
ಹೌದಾ?
ಏ ಇವತ್ತ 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 ತಿಳಿಯಲಿ ನಿಮ್ಮ ತಾಕತ್ತ,
ಇವತ್ತ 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 ತಿಳಿಯಾಲಿ ಇವರ ತಾಕತ್ತ.
ಏ ಇವತ್ತ ತಿಳಿಯಲಿ ನಿಮ್ಮ ತಾಕತ್ತ. ಹೂ ಅಂದ್ರ ಹೂ ಅಂದ್ರ ಹೂ ಅಂದ್ರ ಹುಡುಗಿ ನಿನ್ನ ಒಯ್ಯವ ಹೊತ್ತ, ಹೂ ಅಂದ್ರ ಹುಡುಗಿ ನಿನ್ನ ಒಯ್ತನ ಗೊತ್ತ.
ಒಯ್ಯವ ಹೊತ್ತ. ಬಾಳ ಕೆಟ್ಟ, ಬಾಳ ಕೆಟ್ಟ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ, ಬಾಳ ಕೆಟ್ಟ ಸುಲ್ತಾನ್ಪುರ ಹುಡುಗನ ಗತ್ತ.
ಬಾಳ ಕೆಟ್ಟ, ಬಾಳ ಕೆಟ್ಟ. ಏ
ಹೂವಲ್ದ್ರ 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 ಹುಡುಗಿಲಿಲ್ಲ ಒಯ್ತಲೆ ಹೊತ್ತ, ಹೂವಲ್ದ್ರ ಹುಡುಗಿಲಿಲ್ಲ ಒಯ್ತಲೆ ಹೊತ್ತ.
ಏ ದೇಶದೊಳಗೆ ಸುಲ್ತಾನಪುರ ಯಾಕೆ ರಾತ, ಗುರು ರಾಮಲಿಂಗವರ ಕೊಟ್ಟ ಸಾಕ್ಷಾತ.
ಕೊಟ್ಟ ಸಾಕತ.
ಏ ಕವಿ ಮಾಡಿ ಮಾಡಿ ಕವಿ ಮಾಡಿ ಡೇ ಕವಿ ಮಾಡಿ ಬಸಮ್ಮ ಅಣಸಳ ಮುತ್ತ,
ಕವಿ ಮಾಡಿ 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 ಬಸಮ್ಮ ಅಳಿಸಳ ಮೊತ್ತ.
ಆ ಕವಿ ಮಾಡಿ ಬಸಮ್ಮ ಅಣಸಳ ಮುತ್ತ.
ಕೆಲ್ಸ
ಹತ್ತು ಹುಡುಗರು ಹಾಡ್ತೇವ್ರಿ ಆಗಿ ಜತ, ಹತ್ತು ಹುಡುಗರು ಹಾಡ್ತೇವ್ರಿ ಆಗಿ ಜತ.
ಕವಿ ಮಾಡಿ ಕವಿ ಮಾಡಿ ಕವಿ ಮಾಡಿ ಕವಿ ಮಾಡಿ ಕವಿ ಮಾಡಿ ಬಸಮ್ಮ ಅಳಿಸಳ ಮೊತ್ತ. ಕವಿ ಮಾಡಿ
ಕವಿ ಮಾಡಿ ಬಸಮ್ಮ ಅಣಸಳ ಮುತ್ತ.
ಹತ್ತು ಹುಡುಗರು ಹಾಡತೇವ ಹಾಗೆ ಜೊತ, ಹತ್ತು ಹುಡುಗರು ಹಾಡತೇವ ಹಾಗೆ ಜೊತ.
ನೋಡ್ತಾ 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 ಆಗಿ ಹೋಯ್ತು ಶಾಲೆ ಬೀರುತ್ತೆ, ನೋಡ್ತಾ ನೋಡ್ತಾ ಆಗಿ ಹೋಯ್ತು ಶಾಲೆ ಬೀರುತ್ತೆ.
ನೋಡ್ತಾ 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 ಚಾಲೆ ಪೇರುತ್ತೆ
ಪಕ್ಕದಲ್ಲಿದ್ರೆ ನಾನೇ ಶಿವ ಈಕೆ ಪಾರ್ವತಿ.
ನೀಲೇ ಪಾರ್ವತಿ
ಪಸಂದಾಗವಳೆ ಹುಡುಗಿ, ಪಸಂದಾಗವಳೆ ಪಸಂದಾಗವಳೆ ಹುಡುಗಿ ಪಸಂದಾಗವಳೆ.
ಪಸಂದಾಗವಳೆ. ಏ ನೋಡ್ತಾ ನೋಡ್ತಾ ಆಗಿ ಹೋಯ್ತು ಚಾಲೆ ಪೇರು, ನೋಡ್ತಾ ನೋಡ್ತಾ ಆಗಿ ಹೋಯ್ತು ಚಾಲೆ.
ಶಾಲೆ ಬೀರುತ್ತೆ, ಶಾಲೆ ಬೀರುತ್ತೆ.
ಪಕ್ಕದಲ್ಲಿದ್ರೆ ಲಾಲೆ ಶಿವ ಲೀಲೆ ಪಾರ್ವತಿ. ಪಸಂದಾಗವಳೆ ಹುಡುಗಿ ಪಸಂದಾಗವಳೆ, ಸೂಪರ್ ಆದವಳೆ ಹುಡುಗಿ ಲೈಕ್ ಆದವಳೆ.
ಹಲೋ.
ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ
ಏನ್ರಿಪ್ಪ? ಏನ್ ಹೇಳುದ್ರಿಪ್ಪ?
ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಹಾತಿನೊಳಗೊಂದು ಮಾತು ಹೇಳಿದ್ರು.
ಹೇಳುತ್ತಾ ಏನ್?